ಮೈಕಾರ ಮಾದಪ್ಪನ ಭಕ್ತರಿಗೆ ಮಂಕುಬೂದಿ ಹಾಕುತ್ತಿರುವ ಮಹದೇಶ್ವರ ಬೆಟ್ಟದ ಪ್ರಾಧಿಕಾರ. ಮಹದೇಶ್ವರ ಬೆಟ್ಟದಲ್ಲಿ ಆಧುನೀಕರಣದ ಆಡಂಬರದ ಹೆಸರಿನಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ. ಆದಾಯದಲ್ಲಿ ರಾಜ್ಯದ ಎರಡನೇ ದೇವಾಲಯ ಮಾದಪ್ಪನ ಬೆಟ್ಟದಲ್ಲಿ ದುರಾಡಳಿತ ನಡೆಸುತ್ತಿರುವ ಅಧಿಕಾರಿಗಳು. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮಲೈ ಮಹದೇಶ್ವರ ಬೆಟ್ಟ ಭಕ್ತರ ಪಾಲಿನ ಪವಿತ್ರ ಪುಣ್ಯಕ್ಷೇತ್ರ. ದೇವಾಲಯದ ಸುತ್ತ ಅಶುಚಿತ್ವ, ಮೂಲಭೂತ ಸೌಕರ್ಯದ ಕೊರತೆ, ಧಾರ್ಮಿಕ ನಂಬಿಕೆಗೆ ಕೊಡಲಿ ಪೆಟ್ಟು. ಮಲಿನಯುಕ್ತ ನೀರು, ದಾಸೋಹದ ಪಡಿತರಕ್ಕೆ ಕನ್ನ, ಕಣ್ಣಿಗೆ ಕಾಣದ ಹೂದೋಟ ಇದು ಪ್ರಾಧಿಕಾರದ ಕಳ್ಳಾಟ. ರಾಜ್ಯದಲ್ಲೇ ಎರಡನೇ ಅತಿ ಹೆಚ್ಚು ಕೋಟಿ ಕೋಟಿ ಆದಾಯ ತರುವ ಹಾಗೂ ಶೋಷಿತ ಕೆಳವರ್ಗದ ಕೋಟ್ಯಾನುಕೋಟಿ ಸಾಮಾನ್ಯ ವರ್ಗದ ಜನರ ಆರಾಧ್ಯ ದೈವ ಪವಾಡ ಪುರುಷನೆಂದು ಜಗದ್ವಿಖ್ಯಾತಿ ಹೊಂದಿರುವ ಮಲೈ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರವೀಗ ಪ್ರಾಧಿಕಾರದ ಅಧಿಕಾರಿಗಳ ಅಂಧ ದರ್ಬಾರ್ ಹಾಗೂ ದುರಾಡಳಿತದಿಂದಾಗಿ ಮೂಲ ಆಶಯವನ್ನು ಕಳೆದುಕೊಂಡು ಆಧುನೀಕರಣದ ಭರಾಟೆಯಲ್ಲಿ ಇನ್ನಿಲ್ಲದ ಹಗರಣ ನಡೆಸುತ್ತಿರುವ ಅಧಿಕಾರಿಗಳ ಹುಚ್ಚಾಟಕ್ಕೆ ಸಿಲುಕಿ ಪುಣ್ಯಕ್ಷೇತ್ರ ನಲುಗಿದೆ. ಮೈಕಾರ ಮಾದಪ್ಪನಿಗೆ ಪ್ರಿಯವಾದ ಹಾಗೂ ಪ್ರಮುಖವಾಗಿ ದಿನನಿತ್ಯದ ಪೂಜೆಗೆ ಬಳಸುವ ಗುರುವರಿಯರಿಂದ ದೀಕ್ಷೆ ಪಡೆದ ನೂರ ಎಂಟು ಬಿಲ್ವಪತ್ರೆ ಮರಗಳು ಹಾಗೂ ಪೂಜೆಗೆ ಬೇಕಾದ ಲಕ್ಕಿಪತ್ರೆ, ತೆಂಗು, ಹಲಸು ಸೇರಿದಂತೆ ವಿವಿಧ ಫಲಪುಷ್ಪಗಳನ್ನು ಬಿಡುವ ನೂರಾರು ಗಿಡ ಮರಗಳನ್ನು ಹೊಂದಿರುವ ಪವಿತ್ರ ಹೂತೋಟವೀಗ ಅಧಿಕಾರಿಗಳ ದುರಾಡಳಿತಕ್ಕೆ ಸಿಲುಕಿ ನಿರ್ವಹಣೆಯಿಲ್ಲದೆ ಪಾಳು ಬಿದ್ದಿದ್ದು, ಅನಗತ್ಯ ಕಳೆ ಪೊದೆಗಳು ಬೆಳೆದು ಅಶುದ್ಧ ಹಾಗೂ ಅನೈರ್ಮಲ್ಯ ವಾತಾವರಣವನ್ನು ಸೃಷ್ಟಿಸಿದ್ದು ಪಾಪಕೂಪವಾಗಿ ಪರಿಣಮಿಸಿದೆ. ಐದು ಎಕರೆಯಷ್ಟಿರುವ ಬೇಲಿಯಿಲ್ಲದ ಈ ತೋಟಕ್ಕೆ ಪಕ್ಕದಲ್ಲೇ ನೀರು ಹರಿಯುತ್ತಿರುವುದರಿಂದ ಇದರ ಪ್ರಾಮುಖ್ಯತೆ ಅರಿಯದ ಭಕ್ತರಿಗೆ ಬಯಲು ಶೌಚಾಲಯವಾಗಿ ಬಳಕೆಯಾಗುತ್ತಿದ್ದು, ಪ್ರೇಮಿಗಳ, ಕುಡುಕರ, ಪುಂಡ ಪೋಖರಿಗಳ ಅನೈತಿಕ ಚಟುವಟಿಕೆಯ ಆಶ್ರಯ ತಾಣವಾಗಿ ಪರಿಣಮಿಸಿರುವುದಕ್ಕೆ ನಿದರ್ಶನವಾಗಿ ಎಲ್ಲೆಂದರಲ್ಲಿ ಬಿದ್ದಿರುವ ಖಾಲಿ ಮದ್ಯದ ಬಾಟಲಿಗಳು, ಇಸ್ಪೀಟ್ ಎಲೆಗಳು, ಸಿಗರೇಟು ತುಂಡುಗಳು, ಖಾಲಿ ಪ್ಯಾಕೆಟ್ಗಳು ಭ್ರಷ್ಟ ಆಡಳಿತ ವ್ಯವಸ್ಥೆಗೆ ಹಿಡಿದ ಸ್ಪಷ್ಟ ಕೈಗನ್ನಡಿಯಾಗಿದೆ. ಮಾದಪ್ಪನ ಪೂಜೆಗೆ ಬಳಸುವ ಹೂ ಲಕ್ಕಿ ಪತ್ರೆ, ಬಿಲ್ವಪತ್ರೆ ಬಿಡಿಸಿ ಶುದ್ಧವಾಗಿ ಒಂದೆಡೆ ಇಡಲು ನಿರ್ಮಿಸಿದ್ದ ಗಮಗಮಿಸಿ ಕಂಗೊಳಿಸುತ್ತಿದ್ದ ಪವಿತ್ರ ಕೊಠಡಿ ಈಗ ನಿರ್ವಹಣೆ ಕಾಣದೆ ಬಳಕೆ ಬಾರದೆ ಕಿಟಕಿ ಬಾಗಿಲುಗಳು ಮುರಿದು ಬಿದ್ದಿದ್ದು, ಗೋಡೆಗಳೆಲ್ಲ ಬಿರುಕು ಬಿಟ್ಟು ಕಳಾಹೀನವಾಗಿದ್ದು, ಹೂ ಬಿಲ್ವಪತ್ರೆಗಳಿಂದ ಗಮಗಮಿಸಬೇಕಾದ ಮನೆಯೀಗ ಪಾಳು ಬಿದ್ದು ಕುಡುಕರು ಬಿಸಾಡಿರುವ ಮದ್ಯದ ಬಾಟಲಿಗಳು, ಪೌಚ್ಗಳು, ಸಿಗರೇಟ್ ತುಂಡುಗಳು, ಇಸ್ಪೀಟ್ ಎಲೆಗಳಿಂದ ಆವೃತವಾಗಿ ಗಬ್ಬೆದ್ದು ನಾರುತ್ತಿರುವುದನ್ನು ನೋಡಿದಾಗ ಪ್ರಾಧಿಕಾರ ಜೀವಂತವಾಗಿ ಇದೆಯೇ, ಸತ್ತಿದೆಯೇ ಎಂದು ಭಕ್ತರು ಇಡೀ ಶಾಪ ಹಾಕಿ ತೆರಳುತ್ತಿದ್ದಾರೆ. ಈ ಹಿಂದೆ ದೊಡ್ಡ ಕೆರೆಯಿಂದ ಜನರೇಟರ್ ಸಹಾಯದಿಂದ ನೀರೆತ್ತಿ ಇಲ್ಲಿನ ಗಿಡ ಮರಗಳಿಗೆ ಬಳಸಲಾಗುತ್ತಿದ್ದ ಜನರೇಟರ್ ರೂಮ್ ಈಗ ಪಾಳು ಬಿದ್ದು ಕುಸಿದಿದ್ದು ಜನರೇಟರ್ ನಾಪತ್ತೆಯಾಗಿದೆ.
ಈ ರೂಮೀಗ ಕೂಡ ಕುಡುಕರಿಗೆ, ಪುಂಡ ಪೋಖರಿಗಳಿಗೆ ಆಶ್ರಯ ತಾಣವಾಗಿ ಪರಿಣಮಿಸಿದೆ. ಮಳೆಗಾಲವನ್ನು ಹೊರತುಪಡಿಸಿ ಸಮರ್ಪಕ ನೀರನ್ನು ಕಾಣದ ಒಂದು ಕಾಲದಲ್ಲಿ ಸದಾ ಸಂಪತ್ಭರಿತವಾಗಿ ಫಲಪುಷ್ಪಗಳಿಂದ ಕಂಗೊಳಿಸುತ್ತಿದ್ದ ನಿಂತಿದ್ದ ತೆಂಗು ಮತ್ತಿತರೆ ಫಲಪುಷ್ಪ ಬಿಡುವ ಗಿಡಮರಗಳು ಈಗ ಫಲ ಬಿಡದೆ ಒಣಗಿ ಬಣಗುಡುತ್ತಾ ಕಳಾಹೀನವಾಗಿ ನಿಲ್ಲುವ ಮೂಲಕ ಗತಕಾಲದ ವೈಭವ ಗತಿಸಿ ಹೋದುದನ್ನ ಸಾರಿ ಹೇಳ್ತಿವೆ. ಇನ್ನುಳಿದಂತೆ ಮಹದೇಶ್ವರರ ಲಿಂಗದ ಸ್ನಾನಕ್ಕೆ ಬಳಸುವ ಮಜ್ಜನ ಬಾವಿಯ ಬಳಿ ದಾಖಲೆಯಲ್ಲಿ ಲಕ್ಷಾಂತರ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಿದ್ದ ವಿವಿಧ ಬಗೆಯ ಹೂದೋಟ ವಾಸ್ತವದಲ್ಲಿ ಎಲ್ಲೋ ಕಾಣೆಯಾಗಿದೆ. ಚೆಲ್ಲಾಟಗಾರ ಮಾದಪ್ಪನ ಗರ್ಭಗುಡಿಯಲ್ಲಿ ಪೂಜೆಗೆ ಬಳಸಿದ ಬಿಲ್ವಪತ್ರೆ, ಲಕ್ಕಿಪತ್ರೆ, ಹೂ ಸೇರಿದಂತೆ ವಿವಿಧ ಪೂಜಾ ಸಾಮಗ್ರಿಗಳನ್ನು ಹೊಸದಾಗಿ ಪೂಜೆ ಸಲ್ಲಿಸುವಂತ ಸಂದರ್ಭದಲ್ಲಿ ತೆಗೆದಾಗ ಅವುಗಳನ್ನು ಸೂಕ್ತ ಸ್ಥಳದಲ್ಲಿ ವಿಸರ್ಜಿಸಬೇಕೆಂಬ ಸಾಮಾನ್ಯ ಜ್ಞಾನವೂ ಇಲ್ಲದ ಅರ್ಚಕ ವೃಂದ ಬೇಕಾಬಿಟ್ಟಿಯಾಗಿ ಚಪ್ಪಲಿ ಸಂಗ್ರಹಣಾ ಕೇಂದ್ರದ ಮುಂದೆ ಭಕ್ತರು ಬಿಸಾಡಿರುವ ಚಪ್ಪಲಿ ರಾಶಿಗಳ ಸಮೀಪ ಜಾಲರಿಯ ತೊಟ್ಟಿಯಲ್ಲಿ ಬಿಸಾಡಿ ಹೋಗುವುದು ಭಕ್ತರ ಆಕ್ರೋಶಕ್ಕೆ ಕಾರಣವಾಗಿದೆ. ಹುಣ್ಣಿಮೆ, ಅಮಾವಾಸ್ಯೆ ಸೇರಿದಂತೆ ಹಬ್ಬ ಹರಿದಿನ ಸೇರಿದಂತೆ ವಿಶೇಷ ದಿನಗಳಂದು ಭಕ್ತರ ಸಂಖ್ಯೆ ದುಪ್ಪಟ್ಟಾಗುತ್ತಿದ್ದು, ಆ ಸಂದರ್ಭಗಳಲ್ಲಿ ರೂಮುಗಳನ್ನು ಆನ್ಲೈನ್ ಮೂಲಕ ಸಿಗದಂತೆ ಮಾಡುವ ಆಡಳಿತಾರೂಢ ಅಧಿಕಾರಿ ವರ್ಗ ತಮಗೆ ಬೇಕಾದವರಿಗೆ ಅದು ಉಚಿತವಾಗಿ ನೀಡುತ್ತಿರುವುದಾಗಿ ಗಂಭೀರ ಆರೋಪಗಳು ಕೇಳಿಬಂದಿವೆ. ಆನ್ಲೈನ್ನಲ್ಲಿ ಶೋಧಿಸಿ ಶೋಧಿಸಿ ಬಸವಳಿದ ಭಕ್ತರು ಅಂತಿಮವಾಗಿ ಮಾಹಿತಿ ಕೇಂದ್ರದ ಬಳಿ ವಿಚಾರಿಸಿದರೆ ಅಲ್ಲೂ ಸಹ ಸಿಕ್ಕ ಉತ್ತರ ಎಲ್ಲ ರೂಮುಗಳು ಬುಕ್ ಆಗಿವೆ. ಭಕ್ತರಿಗೆ ಉಚಿತ ಉಪಹಾರ ನೀಡುವ ಅನ್ನ ದಾಸೋಹದಲ್ಲೂ ಅಧಿಕಾರಿಗಳ ಕರಾಮತ್ತು ನಡೆದಿರುವುದು ಕೇಳಿಬಂದಿದೆ. ಅಡುಗೆಗೆ ಬೇಕಾದ ಪರಿಕರಗಳಾದ ಅಕ್ಕಿ, ಎಣ್ಣೆ, ತೊಗರಿಬೇಳೆ, ಕಡಲೆಬೇಳೆ ಮುಂತಾದ ಎಣ್ಣೆ ಕಾಳುಗಳನ್ನು ಖರೀದಿಸುವಾಗ ಉತ್ತಮ ಗುಣಮಟ್ಟದ ಪದಾರ್ಥಗಳನ್ನು ತೋರಿಸಿ ಟೆಂಡರ್ ದರ ನಿಗದಿಪಡಿಸಲಾಗುತ್ತಿದೆಯಾದರೂ ಸರಬರಾಜು ಸಂದರ್ಭದಲ್ಲಿ ತೋರಿಸಿದ್ದು ಬೇರೆ, ಕೊಡುವುದೇ ಬೇರೆ ಎಂಬಂತೆ ಸರಬರಾಜುದಾರರನ್ನು ಸರಿಪಡಿಸಿಕೊಂಡು ಯಾವುದೇ ಗುಣಮಟ್ಟದ ಪರೀಕ್ಷೆ ಇಲ್ಲದೆ ಕಳಪೆ ಗುಣಮಟ್ಟದ ಹಾಗೂ ಕಡಿಮೆ ಪದಾರ್ಥಗಳನ್ನು ಪಡೆದು ವಂಚಿಸಿ ಲೂಟಿಯಲ್ಲಿ ತೊಡಗಿರುವುದಾಗಿ ವ್ಯಾಪಕ ಆರೋಪಗಳು ಕೇಳಿಬರುತ್ತಿವೆ. ದಾಸೋಹ ಭವನದ ನಿರ್ವಹಣೆಕಾರರು ಹಿರಿಯ ಅಧಿಕಾರಿಗಳ ಸಹಕಾರದೊಂದಿಗೆ ಟೆಂಡರ್ ಕರೆಯದೆ ಮೈಸೂರಿನಿಂದ ನೇರ ಖರೀದಿಯಲ್ಲಿ ತೊಡಗಿದ್ದು, ಈ ಬಾಬ್ತು ತಿಂಗಳಿಗೆ ಮೂರು ಲಕ್ಷ ಬಿಲ್ ಮಾಡಿ ತರಕಾರಿಯವರಿಗಿಷ್ಟು ಇವರಿಗಿಷ್ಟು ಎಂಬಂತೆ ಒಳ ಒಪ್ಪಂದ ಮಾಡಿಕೊಂಡು ಒಳಗೊಳಗೆ ಮೇಯುತ್ತಿದ್ದಾರೆಂಬ ಸಂಗತಿಯು ಜಗಜ್ಜಾಹೀರಾಗಿದೆ. ನೂರು ಗ್ರಾಂ ತೂಕದ ಪ್ರಸಾದದ ಇಪ್ಪತ್ತೈದು ರೂಪಾಯಿಗೆ ನೀಡುವ ಉತ್ತಮ ಲಾಡು ತಯಾರಿಸಲು ನಂದಿನಿ ತುಪ್ಪ, ಎಣ್ಣೆ ಕೆಡದಿರಲೆಂದು ಪಚ್ಚಕರ್ಪೂರ, ಲವಂಗ, ಕಡಲೆ ಹಿಟ್ಟು ಬಳಸಬೇಕೆಂಬುದು ನಿಯಮ. ಆದರೆ ನಂದಿನಿ ತುಪ್ಪ ಒತ್ತಟ್ಟಿಗಿರಲಿ, ಯಾವುದೇ ತುಪ್ಪವನ್ನು ಬಳಸುತ್ತಿಲ್ಲ, ಬರೇ ಎಣ್ಣೆಯನ್ನೇ ಬಳಸಿ ಕಳಪೆ ಗುಣಮಟ್ಟದಿಂದ ತಯಾರಿಸಲಾಗುತ್ತಿದೆ ಎಂಬ ಅಪವಾದಗಳು ಕೇಳಿಬರುತ್ತಿವೆ. ರಾಜಗೋಪುರದ ಮುಂಭಾಗದ ವಿಶಾಲವಾದ ಜನಜಂಗುಳಿ ಇರುವ ಪ್ರದೇಶದಲ್ಲಿ ಚರಂಡಿಯ ಕೊಳಚೆ ಒಳಗಿರುವ ಓಬಿರಾಯನ ಕಾಲದ ಸಾಮಾನ್ಯ ಕಬ್ಬಿಣದ ನೀರಿನ ಪೈಪ್ಗೆ ಬೇಕಾಬಿಟ್ಟಿಯಾಗಿ ಅಲ್ಲಲ್ಲಿ ಲೀಕೇಜ್ಗಳಿರುವ ತುಂಡು ತುಂಡು ಪ್ಲಾಸ್ಟಿಕ್ ಪೈಪ್ಗಳನ್ನು ಜಂಟಿಸಿ ನೀರಿನ ಸಂಪರ್ಕ ಕಲ್ಪಿಸಿ ಮುಚ್ಚಳವಿಲ್ಲದ ಸಿಂಟೆಕ್ಸ್ ಟ್ಯಾಂಕ್ಗೆ ಮಲಿನ ನೀರನ್ನು ತುಂಬಿ ಅಲ್ಲಿಂದ ಎಲ್ಲೋ ಗೋದಾಮಿನಲ್ಲಿ ಬಿದ್ದಿದ್ದ ಸದಾ ತೊಟ್ಟಿಕ್ಕುವ ಹಳೆಯ ಕೆಲ ಕಬ್ಬಿಣ ಮತ್ತು ಕೆಲ ಪ್ಲಾಸ್ಟಿಕ್ ನಲ್ಲಿಗಳನ್ನು ಬಳಸಿ ಮುಚ್ಚಳವಿಲ್ಲದ ಅಶುಚಿತ್ವದಿಂದ ಕೂಡಿದ ನೀರು ಭಕ್ತರ ಪಾಲಿಗೆ ದಕ್ಕಿದ್ದೇ ಪುಣ್ಯ ಅನ್ಕೋಬೇಕು. ಕೋಟಿ ಕೋಟಿ ಆದಾಯ ತರುವ ಮಾಯ್ಕಾರ ಮಾದಪ್ಪನ ನೆಲೆಯಲ್ಲಿ ಭಕ್ತರಿಗೆ ಮಂಕುಬೂದಿ ಎರಚುತ್ತಿರುವ ಪ್ರಾಧಿಕಾರದ ದಗಲ್ಬಾಜಿ ಅಧಿಕಾರಿಗಳು, ಕಂಡು ಕಾಣದಂತಿರುವ ರಾಜಕೀಯ ನಾಯಕರು, ಆಡಳಿತ ವರ್ಗ, ಅಂತಿಮವಾಗಿ ದುಡ್ಡಿಗಾಗಿ ಆಗಾಗ್ಗೆ ಸದ್ದು ಮಾಡುವ ಅರ್ಚಕರ ಗುಂಪು ಭಕ್ತರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಬದಲು ತಮ್ಮ ಸೌಕರ್ಯಕ್ಕಾಗಿ ಹವಣಿಸುತ್ತಿರುವುದು ನಿಜಕ್ಕೂ ನಾಚಿಕೆಗೇಡು.